ಎಲ್ಲರಿಗೂ ನಮಸ್ಕಾರ, ಸೌಮ್ಯ ಚಾನಲ್ ಅಫಿಷಿಯಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರು ಮಂಗಳೂರು ಹೈವೇನಲ್ಲಿ ಸಕಲೇಶ್ಪುರದ ಹತ್ರ ಇರುವಂಥ HANBAL chikki manufacturing factory ಔಟ್ಲೆಟ್ನಲ್ಲಿದ್ದೀನಿ. ಇಲ್ಲೇನಪ್ಪ ಅಂದರೆ ವೆರೈಟೀಸ್ ಆಫ್ ಫ್ಲೇವರ್ಸ್ ಆಫ್ ಚಿಕ್ಕಿನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇಲ್ಲೇ ಫ್ಯಾಕ್ಟ್ರಿ ಇರೋದ್ರಿಂದ ಇಲ್ಲೇ ಮ್ಯಾನುಫ್ಯಾಕ್ಚರ್ ಕೂಡ ಮಾಡ್ತಾರೆ, ನಮ್ಮ ಕಣ್ಮುಂದೆನೇ ಮಾಡ್ತಾರೆ. ತುಂಬ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಹಾಗೆಯೇ ಚಕ್ಲಿ ಕೂಡ ಮಾಡ್ತಾರೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ, ತುಂಬಾ hygienic ಆಗಿ ಮಾಡ್ತಾರೆ. ಹಾಗೆಯೇ ತುಂಬ ಸ್ಪೈಸಸ್ಸು, ಹನಿ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಖಂಡಿತ ನಿಮ್ಗೆ ಏನಾದರೂ ಬ ಅಂದರೆ ಐಟಮ್ ಬೇಕು ಅಂದರೆ ಈ ಕಡೆ ಧರ್ಮಸ್ಥಳ, ಸುಬ್ರಹ್ಮಣ್ಯ ಕಡೆ ಹೋದಾಗ ಇಲ್ಲಿ ಖಂಡಿತ ಬಂದು ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ, ತುಂಬ hygienic ಆಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಫ್ಯಾಕ್ಟ್ರಿ ಔಟ್ಲೆಟ್ ಹೇಗಿದೆ ಏನು ಅಂತ ನೋಡೋಣ ಬನ್ನಿ. ಹಾಗೆಯೇ ಪ್ರೊಡಕ್ಷನ್ ಕೂಡ ನೋಡೋಣ ಬನ್ನಿ.
ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ಎಲ್ಲ ಕಡೆ ಗ್ಲಾಸ್ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಪ್ರೊಡಕ್ಷನ್ ಎಲ್ಲ ಮಾಡ್ತಿದ್ದಾರಲ್ಲ ನೋಡಿ, ಅದೆಲ್ಲ ಕಾಣುತ್ತೆ ನೋಡಿ. ಇಲ್ಲಿ ಒಳಗಡೆನೆ ಪ್ರೊಡಕ್ಷನ್ ಮಾಡೋದು, ಚಕ್ಲಿ ಇರ್ಬೋದು, chikki ಇರ್ಬೋದು, ಎಲ್ಲದೂ ಕೂಡ ಇಲ್ಲೇ ಪ್ರೊಡಕ್ಷನ್ ಮಾಡೋದು. HANBal chikki ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ಓನರ್ ಆದಂಥ ರವಿತೇಜ ಅವರ ಪರಿಶ್ರಮ ಮತ್ತು ಡೆಡಿಕೇಶನ್ಗೆ ತುಂಬ ಅವಾರ್ಡ್ಗಳು ಕೂಡ ಬಂದಿದೆ. ನೀವು ಇಲ್ಲಿ ಔಟ್ಲೆಟ್ ಬಂದಾಗ ಒಳಗಡೆ ನೋಡ್ಬೋದು.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆ ಇವತ್ತು HANBal chikki manufacturing ಯೂನಿಟ್ನ ಓನರ್ ಆಗಿರೋಂಥ ರವಿತೇಜ ಅವರಿದ್ದಾರೆ. ಅವರನ್ನೇ ಕೇಳ್ತಾ ಹೋಗೋಣ, ಅವರು ಈ ಪ್ರಾಡಕ್ಟ್ನ ಸ್ಟಾರ್ಟ್ ಮಾಡೋದಕ್ಕೆ ಏನು ಕಾರಣ, ಹಾಗೇನೇ ಇದನ್ನೆಲ್ಲ ಎಲ್ಲಿ ಕಲ್ತರು, ಅವ್ರ ಅಮ್ಮನಿಂದನ ಹೇಗೆ ಹೇಗೆ ಕಲ್ತ್ಕೊಂಡ್ರು ಅಂತ ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಈ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡೋದಕ್ಕೆ ಉದ್ದೇಶ ಏನು?
ಓಕೆ, ಬೇಸಿಕಲಿ ಬೇರೆ ಬೇರೆ ಕಾರ್ಪೊರೇಟ್ ಲೈಫಲ್ಲಿ ಇದ್ದು ಬಂದಂಥವ್ರು. So almost like sixteen seventy years ಬೇರೆ ಬೇರೆ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ವರ್ಕ್ ಮಾಡಿ, ಸೊ ಸ್ವಲ್ಪ ಅಗ್ರಿಕಲ್ಚರ್ ಹುಚ್ಚು ಜಾಸ್ತಿ. ಸೊ ಕಾರ್ಪೊರೇಟ್ ಲೈಫ್ ಬಿಟ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಪರ್ಚೇಸ್ ಮಾಡಿದ್ವಿ. ಸೊ ಅಗ್ರಿಕಲ್ಚರ್ ಲ್ಯಾಂಡ್ ಪರ್ಚೇಸ್ ಮಾಡಿ ಇಲ್ಲೇ ಅಗ್ರಿಕಲ್ಚರ್ ಮಾಡ್ತಾ ಪ್ಯಾರಲಲ್ ಆಗಿ ಫುಡ್ ಇಂಡಸ್ಟ್ರಿ ಬಗ್ಗೆ ಬೇರೆ ಬೇರೆ ಇಂಟ್ರೆಸ್ಟ್ಗಳಿತ್ತು. ಬೇರೆ ಬೇರೆ ರೀತಿಯ ಚಾಕ್ಲೇಟ್ ಫ್ಯಾಕ್ಟ್ರಿಗಳನ್ನು ವಿಸಿಟ್ ಮಾಡ್ತಾ ಇದ್ವಿ. So why can't be Indian ಚಾಕ್ಲೇಟ್ನ present ಮಾಡಬಾರ್ದು, ಆ ವೆಸ್ಟರ್ನ್ ಕಾನ್ಸೆಪ್ಟ್ಗಳಲ್ಲಿ ಯಾಕೆ ಪ್ರೆಸೆಂಟ್ ಮಾಡಬಾರ್ದು ಅನ್ನೋ ಯೋಚನೆಯಲ್ಲಿ ಸೊ ಸರ್ಚ್ ರಿಸರ್ಚ್ ಮಾಡ್ತಾ ನಮಗೆ ಪ್ರಾಡಕ್ಟ್ ಬೆಸ್ಟ್ ಐಡೆಂಟಿಫೈ ಆಗಿದ್ದು chikki. ಸೊ ಅದಕ್ಕೋಸ್ಕರ chikki ಬಗ್ಗೆ ಸ್ಟಡಿ ಮಾಡಿ ಆನಂತರ ಚಿಕ್ಕಿನ ಡೀಟೇಲ್ಡಾಗಿ ಪಾರ್ಟ್ ಬೈ ಪಾರ್ಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಕಲ್ತ್ಕೊಂಡು ಈ ಸ್ಟೇಜಿಗೆ ಬಂದಿದ್ದೀವಿ. It's like six years ನಾವು. ರೈಟ್ ಫ್ರಮ್ ಸ್ಕ್ರ್ಯಾಚ್ chikki ಮಾಡೋದ್ರಿಂದ, ಬೈ ಹ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ up to tons of manufacturing ಮಾಡೋ ತನಕ ಇವಾಗ ಡೆವಲಪ್ ಮಾಡ್ಕೊಂಡಿದ್ದೀವಿ ಇಂಡಸ್ಟ್ರಿನ. So it's like rural industry with innovative food ಕಾನ್ಸೆಪ್ಟಲ್ಲಿ start ಮಾಡಿರೋಂಥ ಇಂಡಸ್ಟ್ರಿ.
ಸರ್, ಯಾವ ಥರ ನೀವು ಇಲ್ಲಿ ಲೋಕಲ್ ಅವರಾ, ಯಾವ ಥರ?
ನಾವು ಇಲ್ಲೇ ಲೋಕಲ್ ಅವ್ರು ಮೇಡಮ್, ಹಾನ್ಬಾಳ್ ಅಂತ. ಸೊ ಅದಕ್ಕೋಸ್ಕರ ನಮ್ಮ ಊರಿನ ಹೆಸರಿಟ್ಟಿದ್ದೀವಿ HANBAL chikki factory ಅಂತ. ಸೊ
ಇದು ರೆಸಿಪೀಸ್ ಎಲ್ಲ ನೀವೇ ಕಂಡುಹಿಡಿದಿದ್ದ ಇಲ್ಲ ನಿಮ್ಮ ತಾಯಿಯಿಂದ ಕಲ್ತಿದ್ದ, ಹೇಗೆ ಕಲ್ತಿದ್ದ?
ಓಕೆ, ಬೇಸಿಕಲಿ ಬೇಸಿಕ್ ರೆಸಿಪಿಗಳನ್ನ ನಾವು ಬೈ ಬೈ ಹ್ಯಾಂಡ್ ಮಾಡ್ತಾನೆ ಪ್ರಾಕ್ಟಿಕಲಿ ಮಾಡ್ತಾ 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 ಇಂಪ್ರೂವ್ ಮಾಡ್ಕೊಂಡ್ವಿ. ಬೇಸಿಕಲಿ ನಾವೇನು ಫುಡ್ ಬ್ಯಾಕ್ಗ್ರೌಂಡಿಂದ ಬಂದವರಂತಲ್ಲ. So we are into corporate life. So ಅಲ್ಲಿಂದ ಪಾರ್ಟ್ಸಲ್ಲಿ ನಮ್ಮ ಇಂಟ್ರೆಸ್ಟ್ ಇದ್ದಿದ್ದರಿಂದ ಕುಲ್ ಕಲ್ತ್ಕೊಂಡು ಬಂದ್ವಿ ಪ್ರತಿ ಪ್ರೊಡಕ್ಷನ್ನ. Then some point of time C F T R ಐನವರು help ಮಾಡಿದ್ರು as a technology support. Then different ರೆಸಿಪಿಗಳನ್ನು ನಾವೇ ಡೆವಲಪ್ ಮಾಡ್ಕೊಂಡ್ಬಂದ್ವಿ. ಫಸ್ಟ್ ನಮ್ಮಲ್ಲಿ ಸಕಲೇಶ್ಪುರದ ನೇಟಿವ್ ಫ್ಲೇವರ್ಸ್ಗಳೇನಿದೆ, ಲೈಕ್ ಪೆಪ್ಪರ್ ಇರ್ಬೋದು, ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಈ ಥರದ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿಕೊಂಡು ಚಿಕ್ಕಿನ ಡಿಫ್ರೆಂಟ್ ವೆರೈ ರೆಸಿಪಿನಲ್ಲಿ ಡೆವಲಪ್ ಮಾಡ್ಕೊಂಡ್ವಿ. Then one by one ಫ್ರೂಟ್ಗಳನ್ನು ಆ್ಯಡ್ ಮಾಡ್ಕೊಂಡ್ವಿ. ಸೊ ನಾವು about forty varieties of peanut ಚಿಕ್ಕಿಗಳನ್ನು ಮಾಡ್ತಾ ಇದ್ದೀವಿ. It's our speciality. And ಬೇರೆ ಬೇರೆ chikki ಫ್ಯಾಕ್ಟ್ರಿಗಳನ್ನು ವಿಸಿಟ್ ಮಾಡ್ತಾ we are identifying like ಎಷ್ಟೋ ನೆಗೆಟಿವ್ ಪಾರ್ಟ್ಗಳಿದೆ, ಲೈಕ್ ಮ್ಯಾನುಫ್ಯಾಕ್ಚರಿಂಗ್ hygienic ಪ್ರಾಕ್ಟೀಸ್ಗಳಿರ್ಬೋದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸ್ಗಳಿರ್ಬೋದು. ಸೊ we want to ಅದನ್ನು ಓವರ್ಕಮ್ ಮಾಡಿಕೊಂಡು we have a transparent kitchen to manufacturing. ಬಂದವರಿಗೆ ನೋಡ್ಬೋದು ಮ್ಯಾನುಫ್ಯಾಕ್ಚರಿಂಗ್ ಹೆಂಗಾಗುತ್ತೆ, ಎಷ್ಟು hygienic ಲೆವೆಲಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೋಡ್ಬೋದು. Then ಅವರೇ ಬಂದು ಟೇಸ್ಟ್ ಮಾಡ್ಬೋದು. ಟೇಸ್ಟ್ ಮಾಡಿರೋ ಸ್ಯಾಂಪಲ್ ಕೌಂಟ್ರಲ್ಲಿ they can pick whatever they like the flavours they can pick, because as a concept new ಆಗಿರೋದ್ರಿಂದ, ಚಿಕ್ಕಿಗಳನ್ನು ಬೇರೆ ಬೇರೆ ಟೇಸ್ಟ್ಗಳಲ್ಲಿ ಎಲ್ಲೂ ಮಾಡದೇ ಇರೋದ್ರಿಂದ we are giving that option to taste. Taste ಮಾಡಿದ ನಂತರ ಅವ್ರು ಪಿಕ್ ಮಾಡ್ಕೊಳ್ಳೋಂಥ ಆಪ್ಷನ್ ಕೊಟ್ಟಿದ್ದೀವಿ ಮೇಡಮ್ ಅದಕ್ಕೋಸ್ಕರ.
ಓಕೆ, ಹಾಗೆ ಒಂದು ವಿಷಯ ಏನಂದರೆ, ನಾವು ಮುಂಚೆ ಇಲ್ಲಿ ಪರ್ಚೇಸ್ ಮಾಡಿ ಇವಾಗ ಬಂದು ಪರ್ಚೇಸ್ ಮಾಡಿಬಿಟ್ಟು ಹಾಗೇನೆ ವಿಡಿಯೋ ಮಾಡ್ತಿರೋದು. ಮತ್ತು ಕಸ್ಟಮರ್ ರಿವ್ಯೂಸ್ ಹೇಗಿದೆ ಇದು ಪ್ರಾಡಕ್ಟ್ ಬಗ್ಗೆ, ಮತ್ತು ಪರ್ಚೇಸ್ ಎಲ್ಲ ಯಾವ ರೀತಿ ಮಾಡ್ತಾರೆ?
Madam, it's like growing business definitely. So customer review ಅನ್ನೋದು ಏನೇ ಗೂಗಲ್ ರಿವ್ಯೂನಲ್ಲಿ ಗೊತ್ತಾಗ್ತದೆ. We are standing at four point seven ನಾವು. So one of the best reviews as of now. And ಬಂದವರಿಗೆ ಅಲ್ಲೇ ಫೀಡ್ಬ್ಯಾಕ್ಗಳನ್ನು ಕೊಡ್ತಾರೆ. ಸಿನ್ಸ್ ಟೇಸ್ಟಿಂಗ್ ಕೊಡೋದ್ರಿಂದ they give a feedback. So ಅದು ಆ ಬೇಸಿಸ್ ಮೇಲೆ ಪ್ರಾಡಕ್ಟ್ಗಳನ್ನು ಡೆವಲ್ ಡೆವಲಪ್ಮೆಂಟು ಮಾಡ್ತಾ ಇರ್ತೀವಿ. ಆ್ಯಸ್ ವೆಲ್ ಆ್ಯಸ್ ರಿವ್ಯೂ ಬುಕ್ಗಳಿದೆ. So definitely people are coming and we are doing good.
Okay sir, okay sir, thank you.
Thank you madam, thank you. Shubha.
ನಮ್ಮ ಜೊತೆ ಇವತ್ತು hanbal chikki manufacture ಯೂನಿಟ್ನ ವರ್ಕರ್ ಆಗಿರೋಂಥ ಸುಷ್ಮಾ ಅವರಿದ್ದಾರೆ. ಅವರೇನೆ ಈ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ನೋಡೋಣ ಬನ್ನಿ, ಯಾವ್ದ್ಯಾವ್ದು ಪ್ರಾಡಕ್ಟ್ಸ್ ಇದೆ, ಏನು ಎಲ್ಲದನ್ನು ಅವರೇ ಹೇಳ್ತಾರೆ.
ಮೇಡಮ್, ಟೋಟಲ್ ನಮ್ಮಲ್ಲಿ twenty seven plus varieties of chikkis ಇದೆ. ಎಲ್ಲನೂ ಜಾಗ್ರಿ ಬೇಸ್ಡ್. ಅದರಲ್ಲಿ ಕೆಲವೊಂದು ಐದು ವೆರೈಟಿಯನ್ನು ನಾವು ನಾನ್ ಪೀನಟ್ ಮಾಡಿದ್ದೀವಿ. ಅಂದರೆ ಈಗ ಪೀನಟ್ ಅಲರ್ಜಿ ಇರುತ್ತೆ ಒಬ್ಬೊಬ್ಬರಿಗೆ. ಸೊ ಐದು variety non peanut, but it's jaggery based itself.
Okay, ನಾನ್ ಪೀನಟ್ ಅಂದರೆ ಏನು ಪ್ರಾಡಕ್ಟ್ಸ್?
ಈಗ ನಾನ್ ಪೀನಟ್ ಅಂದರೆ ಡ್ರೈ ಫ್ರೂಟ್ಸ್ ಇರುತ್ತೆ. ಡ್ರೈ ಫ್ರೂಟ್ಸ್ ಐದು ಥರ ಡ್ರೈ ಫ್ರೂಟ್ಸ್ ವಿತ್ ಜಾಗ್ರಿ ಹಾಕಿರ್ತೀವಿ. ನೆಕ್ಸ್ಟ್ ಕ್ಯಾಶ್ಯೂ chikki ಇದೆ. ಈಗ ಡ್ರೈ ಫ್ರೂಟ್ಸ್ chikki ಇದೆ. ಡ್ರೈ ಫ್ರೂಟ್ಸ್ chikki ಅಂದರೆ ಒಂದು ಐದು ಥರ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋವಂಥದ್ದು with jaggery. Then cashew chikki. Cashew ಚಿಕ್ಕಿಯಲ್ಲಿ just cashew ಮತ್ತು ಜಾಗ್ರಿ ಇರುತ್ತೆ. ಆಮೇಲೆ ಮಿಕ್ಸ್ ಸೀಡ್ಸ್. ಮಿಕ್ಸ್ ಸೀಡ್ಸಲ್ಲಿ ಒಂದು ಐದು ಥರ ಬೀಜಗಳು ಹಾಕಿ ಮಾಡಿರ್ತೀವಿ, like pumpkin seeds, watermelon seeds, chia seeds ಮತ್ತು ಸನ್ಫ್ಲವರ್ ಸೀಡ್ಸ್. ಆ ಥರ ಒಂದು ಐದು ಥರ ಸೀಡ್ಸ್ ಇರುತ್ತೆ. Then sesame chikki, ಎಳ್ಳು ಮತ್ತು ಬೆಲ್ಲದಿಂದ ಮಾಡಿರೋದು. ಬೂಂದಿ chikki, ಇದರಲ್ಲಿ ಕ್ಯಾಶ್ಯೂ, ಬೂಂದಿ ಮತ್ತು ಜಾಗ್ರಿ ಇರುತ್ತೆ.
ಓಕೆ
ಆಮೇಲೆ ಈ ಕಡೆ ಇರೋದಂತೆ ಈ ಕಡೆ ಇರೋದೆಲ್ಲ peanut based, peanut jaggery with natural flavours. ಇಲ್ಲಿ ನೀವು ನೋಡ್ಬೋದು ಒನ್ ಒನ್ ವೆರೈಟಿನೂ ಒನ್ ಒನ್ ಬಿನ್ನಲ್ಲೂ ಬೇರೆ ಬೇರೆ ವೆರೈಟಿ ಇದೆ. Like ginger chikki, vanilla chikki, chocolate chikki, coffee chikki. Coffee ಚಿಕ್ಕಿಗೆ ನಾವು ಕಾಫಿ ಡಿಗಾಕ್ಷನಿಂದ ಮಾಡೋದು, coffee decoction with peanut and jaggery. ಆಮೇಲೆ ಫ್ರೂಟ್ ವೆರೈಟೀಸ್ ಎಲ್ಲ ಸೀಸನ್ ಇದ್ದಾಗ ಪಲ್ಪ್ನೇ ಯೂಸ್ ಮಾಡ್ತೀವಿ, ಆಫ್ ಸೀಸನ್ ಇದ್ದಾಗ ನ್ಯಾಚುರಲ್ ಡ್ರೈಡ್ ಪೌಡರು. ಆಮೇಲೆ ಈ ಕಡೆ ಬಂದು ನಿಮಗೆ ಪೆಪ್ಪರ್ chikki ಇದೆ, ಜೀರಾ ಇದೆ, ಗ್ರೇಪ್ಸ್ ಇದೆ, ಹನಿ ಇದೆ, ರೋಸ್ ಗುಲ್ಕನ್ ಇದೆ. ಈಗ ಪೆಪ್ಪರ್ ಚಿಕ್ಕಿನೂ ಸಹ ನಾವು ಪೆಪ್ಪರ್ನ ಪೌಡರ್ ಮಾಡಿ ಅದನ್ನು ಯೂಸ್ ಮಾಡ್ತೀವಿ. ಈಗ ಜೀರಾ ಚಿಕ್ಕಿನೂ ಸೇಮ್ ಥಿಂಗ್, ಗ್ರೇಪ್ಸ್ನ ಸ್ಮ್ಯಾಶ್ ಮಾಡಿ ಹಾಗೆ ಹಾಕ್ತೀವಿ. Then ಹನಿ chikki ರಾ ಹನಿಯಿಂದ ಮಾಡುವಂಥದ್ದು. ಅದು ಪ್ರೋಸೆಸ್ ಆಗುವಾಗ ಬಾಯ್ಲಿಂಗ್ ಆಗಿ ಜಾಗ್ರಿ ಬಾಯ್ಲ್ ಆಗುವಾಗ ಹಾಕೋಲ್ಲ, because honey boil ಮಾಡುವಾಗ ಹಾಕ್ಬಾರ್ದು ಬಿಸಿಲಿ.
boil ಮಾಡಬಾರ್ದು.
ಸೊ ಕೂಲಿಂಗ್ ಪ್ರೋಸೆಸ್ಸಲ್ಲಿ ಅದನ್ನ ಮಿಕ್ಸ್ ಮಾಡ್ತೀವಿ. Then ಹಿಂಗೆ ಒಂದು ಟ್ವೆಂಟಿ ಸೆವೆನ್ ಪ್ಲಸ್ ವೆರೈಟೀಸ್ ಇದೆ, ಸ್ಯಾಂಪಲ್ಸ್ ಇದೆ, ಸ್ಯಾಂಪಲ್ ಟೇಸ್ಟ್ ಮಾಡ್ಬೋದು ನೀವು ತೊಗೊಳೋಕ್ಕಿಂತ ಮುಂಚೆ. ಸ್ಯಾಂಪಲ್ಸ್ ಕೊಡ್ತೀನಿ ಬನ್ನಿ. ಇದು ಕ್ಯಾಶ್ಯೂ chikki, ಇದು ನಮ್ಮಲ್ಲಿ ಸ್ಪೆಷಲ್ ಮತ್ತು ಫಾಸ್ಟ್ ಮೂವಿಂಗು. ಟೇಸ್ಟ್ ಮಾಡಿ ನೋಡಿ ಇದನ್ನು. ಇದರಲ್ಲಿ ಯಾವುದೇ ಥರ ಪೀನಟ್ಸ್ ಏನೂ ಇರಲ್ಲ, ಜಸ್ಟ್ ಕ್ಯಾಶ್ಯೂ ಮತ್ತು ಜಾಗ್ರಿಯಿಂದ ಮಾಡಿರೋದು.
ಓಕೆ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಅಂದರೆ ಯಾವುದೇ ಕಸ್ಟಮರ್ ಬಂದ್ರೂ ಸ್ಯಾಂಪಲ್ ಕೊಡ್ತೀರಾ ನೋಡೋದಕ್ಕೆ?
ನಿಮಗೆ ತುಂಬ ಹಾರ್ಡ್. ಹೌದು, ಪ್ರತಿಯೊಂದು ಕಸ್ಟಮರ್ಗೂ ನಾವು ಸ್ಯಾಂಪಲ್ ಕೊಟ್ಟಿನಿ, ಅವ್ರು ಇಷ್ಟ ಬಂದು ಚೂಸ್ ಮಾಡ್ಕೊಳ್ಳೋ ಅಂಥ ಆಪ್ಷನ್ ಕೂಡ ಇದೆ. Then assorted ಬಾಕ್ಸ್ಗಳು ಇದೆ, ನಾವು ನಾವಾಗೆ ಅಸಾರ್ಟ್ ಮಾಡಿ ಇಟ್ಟಿರೋವಂಥದ್ದು. Then ಇದು ಜಾಕ್ ಫ್ರೂಟ್ದು, ಜಾಕ್ ಫ್ರೂಟ್ chikki. ಇದರಲ್ಲಿ ಪೀನಟ್, ಜಾಗ್ರಿ ಮತ್ತು ಜಾಕ್ ಫ್ರೂಟಿಂದ ಮಾಡಿರೋವಂಥದ್ದು. ಆಗಲೇ ಹೇಳ್ದಂಗೆ ಫ್ರೂಟ್ ವೆರೈಟೀಸ್ ಎಲ್ಲ ಸೀಸನಲ್ಲಿ ಪಲ್ಪ್ನೇ ಹಾಕ್ತೀವಿ, ಆಫ್ ಸೀಸನ್ ನ್ಯಾಚುರಲ್ dry powder.
ತುಂಬ ಸಾಫ್ಟಾಗಿದೆ ಮುರಿದಾಗ ನೋಡಿ. ತಿನ್ನೋದಕ್ಕೂ ಅಷ್ಟೇ ತುಂಬಾ ಸಾಫ್ಟ್ ಇದೆ. ಮತ್ತು ಹಲಸಿನ ಹಣ್ಣಿನ ಫ್ಲೇವರ್ ಬರ್ತಾ ಇದೆ ತಿನ್ನುವಾಗ.
ಇದು ಜಿಂಜರ್ chikki. ಇದರಲ್ಲಿ ಜಿಂಜರ್ನ ಜ್ಯೂಸ್ ಮಾಡಿ ಹಾಕ್ತೀವಿ, ಜಿಂಜರ್, ಪೀನಟ್, ಜಾಗ್ರಿ.
ಎಲ್ಲದೂ ತುಂಬ ಸಾಫ್ಟಾಗಿದೆ.
ಮೇಡಮ್ ಇನ್ನೊಂದು ನಿಮಗೆ ಸ್ಪೆಷಲ್ ಆಗಿರೋದು ಕೊಡ್ತೀನಿ ಬನ್ನಿ ಇಲ್ಲಿ.
ಇದಂಗೆ chikki ಎಲ್ಲ ಈ ಥರ ಸಪ್ರೇಟಾಗಿ ತೊಗೋಬೇಕಾ?
ಹಾಂ ಸರ್, ಮಿಕ್ಸ್ ಮಾಡಿ ತೊಗೊಳ್ಬೋದು.
ಓ.
ಇದು ಪೆಪ್ಪರ್ chikki. ಇದರ ಸ್ಪೆಷಾಲಿಟಿ ಏನಂದರೆ ನೀವು ತಿಂದಿದ ತಕ್ಷಣ ಟೇಸ್ಟ್ ಸಿಗಲ್ಲ, ನೀವು ತಿಂದು ನಿಮ್ಮ ಗಂಟ್ಲಿಗೆ ತಾಗ್ದಾಗ ಅದರ ಖಾರ ನಿಮಗೆ ಫೀಲ್ ಆಗುತ್ತೆ, ಥ್ರೋಟಿಗೆ ಟಚ್ ಆದಾಗ ನಿಮಗೆ ಸ್ಪೈಸಿನೆಸ್ ಫೀಲ್ ಆಗುತ್ತೆ.
ಸ್ಪೈಸ್ ಹಾಕಿರೋದು ಗೊತ್ತಾಗ್ತಿದೆ ಬ್ಲ್ಯಾಕ್.
ತಿಂದಾಗಲೂ ಅಷ್ಟೇ ಅದ್ರ ಫ್ಲೇವರ್ ಗೊತ್ತಾಗ್ತಾ ಇದೆ, ಸ್ವಲ್ಪ ಸ್ಪೈಸಿನೆಸ್ ಗೊತ್ತಾಗ್ತಾ ಇದೆ. ತುಂಬಾ ಚೆನ್ನಾಗಿದೆ, ಎಲ್ಲದೂ ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಅದು ನಿಮಗೆ ಥ್ರೋಟಿಗೆ ಟಚ್ ಆಗಿದ ತಕ್ಷಣ ಗೊತ್ತಾಗುತ್ತೆ.
ಮತ್ತು ಮೇಡಮ್ ಇದು ಪ್ರೈಸ್ ಯಾವ ಥರ ಅಂತ ಚಿಕ್ಕಿದೆಲ್ಲ?
ಮೇಡಮ್ ಪ್ರೈಸ್ ಬಂದು ನಿಮಗೆ ಇಲ್ಲಿರೋ twenty peanut varieties K G ಲೆಕ್ಕ ಬೀಳುತ್ತೆ. ಕೆ ಜಿಗೆ five fifty with factory discount five hundred.
Okay.
ನೀವು ಮಿಕ್ಸ್ ಮಾಡಿ ಎಷ್ಟು ಬೇಕಾದರೂ ತೊಗೊಳ್ಬೋದು. For example hundred grams, two hundred grams ಎಷ್ಟಾದರೂ ತೊಗೊಳ್ಬೋದು. ವೇ ಬೇಸಲ್ಲಿ ಕೊಡ್ತೀವಿ.
ಓಕೆ.
ಕೆ ಜಿಗೆ ಫೈವ್ ಹಂಡ್ರೆಡು.
ಮತ್ತು
ಆ ಕಡೆ ಇರೋವಂಥ ನಾನ್ ಪೀನಟ್ ವೆರೈಟೀಸ್ ಎಲ್ಲ ಪೀಸ್ ಲೆಕ್ಕದಲ್ಲಿ ಬೀಳುತ್ತೆ.
Okay ಓಕೆ ಓಕೆ ಓಕೆ.
Forty five rupees per piece, ಅದು ಟ್ವೆಂಟಿ ರುಪೀಸ್ ಆಗುತ್ತೆ ಎಳ್ಳುದು ಮತ್ತು ಬೂಂದಿದು. ಈ ಥರ ಪ್ರೈಸ್ ಒಂದೊಂದಕ್ಕೆ ಒಂದೊಂದು ವೇರಿಯೇಷನ್ ಇದೆ. ಜಸ್ಟ್ ಪೀನಟ್ ಚಿಕ್ಕೀಸ್ಗೆಲ್ಲ ಕೆ ಜಿ ಲೆಕ್ಕದಲ್ಲಿ ಕೊಡ್ತೀವಿ.
ಅಂದರೆ ಇದನ್ನು ಪರ್ ಪೀಸ್ ಕೊಡೋದಿಲ್ವಾ?
ಫೈವ್ ಪೀಸಸ್ಗೆ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ, ಫಿಫ್ಟಿ ರುಪೀಸ್ ಆಗುತ್ತೆ. ಈಚ್ ನಿಮಗೆ ಒಂದು ಟೆನ್ ರುಪೀಸ್ ಬೀಳುತ್ತೆ ಆ ಥರ.
ಓಕೆ
ಫಾರ್ ಎಕ್ಸಾಂಪಲ್ ಈಗ ಸ್ನ್ಯಾಕ್ಸ್ ಎಲ್ಲ ಕೋಡ್ಬಳೆ ಚಕ್ಲಿ ಎಲ್ಲ ಇಲ್ಲೇ ಮಾಡ್ತೀವಿ. ನೀವು ಅಲ್ಲಿ ನೋಡ್ಬೋದು ಟ್ರಾನ್ಸ್ಪರೆಂಟ್ ಕಿಚನ್, ಅದಕ್ಕೆ ಸಪ್ರೇಟ್ ಮಾಡಿದ್ದೀವಿ. ಇನ್ನು ಈ ಸ್ನ್ಯಾಕ್ಸ್ ಎಲ್ಲ ಈಗ ನಮ್ಮದು ಸೆಲೆಕ್ಟೆಡ್ ವೆಂಡರ್ಸ್ ಇದ್ದಾರೆ, ತುಂಬ ಟಾಪ್ ಕ್ವಾಲಿಟಿ ಅಂತ ಇರೋ ವೆಂಡರ್ಸ್ ಹತ್ರ ಸ ಇದು ಮಾಡಿ ನಾವು ಸೇಲಿಗೆ ಇಟ್ಟಿದ್ದೀವಿ.
ಓಕೆ ಓಕೆ.
ಹಾಗೆ ಇಲ್ಲಿ ಸಕಲೇಶ್ಪುರದಲ್ಲೇ ಬೆಳೆಯುವಂಥದ್ದು ಸ್ಪೈಸಸ್ ಕೂಡ ಇದೆ, ಸ್ಪೈಸಸ್ ಕೂಡ ಇಟ್ಟಿದ್ದೀವಿ.
ಓಕೆ.
ಅದೆಲ್ಲ ಇಲ್ಲೇ ಲೋಕಲ್.
ಸ್ಪೈಸಸ್ ಯಾವ ಥರ ಮೇಡಮ್? ಅಂದರೆ ನೀವು ಪರ್ಚೇಸ್ ಮಾಡಿಬಿಟ್ಟು ಮಾಡೋದು, ಅಂದರೆ ಪ್ಯಾಕ್ ಮಾಡಿಬಿಟ್ಟು?
ಇಲ್ಲ ಮೇಡಮ್, ಇಲ್ಲೇ ಲೋಕಲ್. ಹೌದು, ಪರ್ಚೇಸ್ ವೆಂಡರ್ಸ್ ಇದ್ದಾರೆ, ಅದಕ್ಕೆ local vendors ಅಲ್ಲಿಂದ ತಗೊಂಡು ನಾವಿಲ್ಲಿ ಸೇಲ್ ಮಾಡ್ತೀವಿ.
Okay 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 ಹ್ಞೂ
ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಕೂಡ ಹಾಗೇನೆ ಚಿಕ್ಕಮಂಗ್ಳೂರಿಂದ ಬರುತ್ತೆ.
ಓಕೆ
ಎಲ್ಲರೂ ಸೆಲೆಕ್ಟೆಡ್ ವೆಂಡರ್ಸ್. ಆ ಕಡೆ ಕಾಫಿ ಪ್ರಾಡಕ್ಟ್ಸ್ ಇದೆ.
okay ಓಕೆ
ಇದೆಲ್ಲ ಫಿಲ್ಟರ್ ಕಾಫಿ ಪೌಡರ್ಸು. ಇಲ್ಲಿ ಸ್ಟ್ರಾಂಗ್, ಮೈಲ್ಡ್ ಮತ್ತು ಲೈಟ್ ಆಗಿದೆ. ಯಾರು ಸ್ಟ್ರಾಂಗ್ ಜಾಸ್ತಿ ಇಷ್ಟಪಡ್ತಾರೆ ಕಾಫಿ ಪೌಡರ್ಸು ಅವರು ಸಿಕ್ಸ್ಟಿ ಫಾರ್ಟಿ ತೊಗೊಂಡೋಗ್ತಾರೆ. ಇಲ್ಲಿ ರೇಷಿಯೋಸ್ ಮೆನ್ಷನ್ ಆಗಿದೆ.
okay
ಆ ರೇಷಿಯೋಸ್ ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ಕಾಫಿ ಕಂಟೆಂಟ್, ಚಿಕೋರಿ ಕಂಟೆಂಟ್ ಇರುತ್ತೆ ಅಂತ.
okay
ಹಾಗೆ ಚಿಕೋರಿ ಇಲ್ಲದೆ ಕುಡಿಯೋರು ಇರ್ತಾರೆ ಕಾಫಿ ಲವರ್ಸು.
okay
so ಅವ್ರಿಗಾಗಿ ಹಂಡ್ರೆಡ್ ಪರ್ಸೆಂಟ್ pure ಕಾಫಿ ಇರೋದು ಇದೆ. ಇಲ್ಲಿ ರೊಬೋಸ್ಟಾ, ಮೈಸೂರು ಮೈಸೂರು ನಗೆಟ್ಸು, ಮಾನ್ಸೂನ್ ಮಲ್ಬಾರ್ ಎಲ್ಲ hundred percent pure coffee, filter coffee. ಅದರಲ್ಲಿ ಚಿಕೋರಿ ಕಂಟೆಂಟೇ ಇರಲ್ಲ.
okay
then ಇಲ್ಲಿ ಇನ್ಸ್ಟೆಂಟಲ್ಲೂ ಆಪ್ಷನ್ ಇದೆ. ಈಗ ಫಿಲ್ಟರ್ ಕುಡಿಯೋಲ್ಲ, ಇನ್ಸ್ಟೆಂಟ್ ಕುಡಿತೀನಿ ಅಂದರೆ ಇನ್ಸ್ಟೆಂಟ್ಗೂ ಆಪ್ಷನ್ ಇದೆ.
okay
ಇಲ್ಲಿ ಇನ್ಸ್ಟೆಂಟಲ್ಲಿ ಫ್ಲೇವರ್ಡ್ ಕೂಡ ಇದೆ.
okay
ಇದು hundred percent pure coffee, freeze dried ಅಂತ ಇದೆಯಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ pure. ಇನ್ನು ಮಿಕ್ಕಿದೆಲ್ಲ ಸೆವೆಂಟಿ ತರ್ಟಿ.
ಓಕೆ
ಇದು ನಾರ್ಮಲ್, ಈಗ ಬ್ರೂ ಎಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಥರ instant coffee nineteen fifty two ಒಂದು.
okay
ಇದು ಕಾಫಿ ಡಿಪ್ ಬ್ಯಾಗ್ಸ್ ಇದೆ ವಿತ್ ಡಿಫ್ರೆಂಟ್ ಫ್ಲೇವರ್ಸ್. ಇದು ವರ್ಲ್ಡ್ಸ್ ಕಾಸ್ಟ್ಲಿಯೆಸ್ಟ್ ಕಾಫಿ ಕೇಳಿದ್ದೀರಾ, ಸಿವೆಟ್ ಅಂತ ಅದ್ರದ್ದು.
ಹಾಂ ಹೇಳಿ. Okay
ಇದಕ್ಕೆ ಕೆ ಜಿಗೆ ಹದಿನ ಹದಿನೆಂಟು ಸಾವಿರ. ಇದು ಟ ಟೆನ್ ಗ್ರಾಮ್ಸ್ ಅಷ್ಟೇ ಇರೋದು ಇದರಲ್ಲಿ.
ಓಕೆ
ಇದು ಒನ್ ಸ್ಯಾಶೆಟ್ಗೆ ಒನ್ ಏಯ್ಟಿ ರುಪೀಸ್. ಇದು ಐಗೆ ಮತ್ತು ಸ್ಕಿನ್ಗೆ ಒಳ್ಳೇದಂತಾರೆ. ಇದೆ ಅದ್ರ ಕಾಫಿ ಬೀನ್ಸ್.
okay ಓಕೆ
ಅಂದರೆ ಈ ಬೆಕ್ಕಿಗೆ ಬೀನ್ಸ್ನ ಸೆಲೆಕ್ಟೆಡ್ ಕಾಫಿ ಬೀನ್ಸ್ ಮಾತ್ರ ತಿನ್ನೋದದು.
ಓಕೆ
ಅದು ತಿಂದು ಎಕ್ಸ್ಟ್ರೀಟ್ ಮಾಡ್ತಾರಲ್ಲ, ಅದು ಮಾಡಿರೋದ್ರಿಂದ ಕ್ಲೀನ್ ಮಾಡಿ ಡಿಪ್ ಬ್ಯಾಗ್ಸ್ ಮಾಡ್ತಾರೆ ಈ ಥರ.
okay
ಹಾಗೆ ಇಲ್ಲಿ ಬೇರೆ ಬೇರೆ ಥರ ಡಿಪ್ ಬ್ಯಾಗ್ಸ್ಗಳಿದೆ. ಇದು ಕಾಫಿ ಬ್ಲಾಸಮಲ್ಲಿ ನಿಮಗೆ ಕಾಫಿ ಫ್ಲವರಿಂದ ಮಾಡಿರೋದು, ಬಟ್ tea taste ಕೊಡುತ್ತೆ ಅದು.
okay okay
so one one coffee ಡಿಪ್ಪಲ್ಲೂ ಒಂದೊಂದು ಸ್ಪೆಷಾಲಿಟಿ ಇದೆ.
ಓಕೆ
ನೆಕ್ಸ್ಟ್ ಇದು ಕಾಫಿ ವೇಸ್ಟಿಂದ ಮಾಡಿರುವಂಥ ಮಗ್ಗು.
okay.
So ವೇಸ್ಟ್ ಕಾಫಿ ಸಿಪ್ಪೆ ಬರುತ್ತಲ್ಲ, ಆ ಸಿಪ್ಪೆಯಿಂದ ಮಾಡಿರುವಂಥ ಮಗ್ಗಿದು, ಕಾಫಿ ಮಗ್ಸ್ ಎಲ್ಲ.
Coffee waste ಅಂದರೆ ಯಾವ ಥರ? ಓಕೆ ಓಕೆ.
ಅನ್ಬ್ರೇಕಬಲ್ಲು, ಕೆಳಗಡೆ ಎತ್ತಾಕಿದ್ರೂ ಒಡೆದೋಗಲ್ಲ.
ಓಕೆ ಓಕೆ, ಏನು ಪ್ರೈಸ್ ಇದೆ ಮ್ಯಾಮ್ ಅದು?
ಅದು ಫೈವ್ ಹಂಡ್ರೆಡ್ ರುಪೀಸ್ ಇದೆ madam.
Okay
Next tea powder options ಕೂಡ ಇದೆ.
okay
ಇದು ಅಸ್ಸಾಂ ಅಸ್ಸಾಮಿಂದ ತರಿಸೋದವರು, ಅವ್ರಿಗೆ vendor ಇದ್ದಾರೆ ಅಲ್ಲಿಂದ.
okay okay
Assam mist, Assam strong ಅಂತ ಇದೆ.
okay
tea ಲೀವ್ಸಲ್ಲೂ ಇದೆ, ಟೀ ಡಸ್ಟಲ್ಲೂ ಇದೆ.
okay
then masala tea ಇದೆ.
okay
ಆಮೇಲೆ ಪರ್ಕ್ಯುಲೇಟರ್ಗಳಿದೆ ನಿಮಗೆ.
ಓಕೆ
ಪರ್ಕ್ಯುಲೇಟರ್ಗಳಂದರೆ ಅದೇ ಇನ್ಸ್ಟೆಂಟ್ ಡಿಕಾಕ್ಷನ್ ಮೇಕರು.
ಓಕೆ
ಈಗ ಅದರಲ್ಲಿ ಮೂರು ಸೈಜ್ ಅವೈಲೇಬಲ್ ಇದೆ.
okay
ಅದು two cups, four cups, six cups ಅಂತ.
okay
ಅದು ನೀವು ಎಷ್ಟು ಇದರಲ್ಲಿ ಕಂಟೆಂಟಲ್ಲಿ ಇದು ಮಾಡ್ಕೊಳ್ತೀರ ಅಂತ ಇದು ಮಾಡ್ಬೋದು.
ಓಕೆ ಹಾಗಾದರೆ ನೀವು ಕಾಫಿ ಮತ್ತು ಟೀ ಎಲ್ಲ ಬೇರೆ ಕಡೆಯಿಂದನೇ ಇಂಪೋರ್ಟ್ ಮಾಡ್ಕೊಳ್ಳೋದಾ?
ಹೌದು, ಇದು ಚಿಕ್ಕಮಂಗ್ಳೂರಿಂದನೇ ಬರೋದು.
ಯಾವ ಥರ ತಗೋ?
ನಾವು ಫ್ರ್ಯಾಂಚೈಸಿ ಥರ ಇಟ್ಟಿದ್ದೀವಿ, ಚಿಕ್ಕಮಂಗ್ಳೂರಿಂದನೇ ಪರ್ಚೇಸ್ ಮಾಡುವಂಥದ್ದು ಇದೆಲ್ಲ.
ಓಕೆ okay
ಕಾಫಿ ಪ್ರಾಡಕ್ಟ್ಸ್ ಎಲ್ಲ ಚಿಕ್ಕಮಂಗ್ಳೂರ್ದು.
ಓಕೆ okay
ಸ್ಪೈಸಸ್ ಇಲ್ಲಿದೆ ಲೋಕಲ್ಲು. ಏನು chikkis ಇದೆ, ಚಕ್ಲಿ ಇದೆ ನಮ್ಮ ನಮ್ಮ products ಅಂತ.
okay ಓಕೆ
ನೆಕ್ಸ್ಟ್ ಆ ಕಡೆ ಈಗ ಕ್ಯಾಂಪ್ಕೋ ಅಂತ ಒಂದು ಚಾಕ್ಲೇಟ್ಸ್ ಇದೆ.
ಓಕೆ
ಅದೊಂದು ಚಾಕ್ಲೇಟ್ಸ್ಗೆ ನಾವು ಜಾಸ್ತಿ ಹೈಲೈಟ್ ಮಾಡಲ್ಲ, ಜಸ್ಟ್ ಇದಕ್ಕೆ ಅಂತ ಇಟ್ಟಿದ್ದೀವಿ ಅಷ್ಟೆ, ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ಅಂತ.
ಓಕೆ ಮತ್ತು ಇದು ಹನಿ ಮ್ಯಾಮ್?
ಇದು ಇಲ್ಲೇ ಹನಿ ಬಂದು ಇಲ್ಲೇ ಜೈನ್ ಸೊಸೈಟಿದು ಸಕಲೇಶ್ಪುರ, ಅದು ಕೋಆಪರೇಟಿವ್ ಸೊಸೈಟಿ, ಮೈಸೂರಲ್ಲಿದೆ ಅದು ಕೋಆಪರೇ ಸೊಸೈಟಿ.
ಓಕೆ ಹಾಂ
ಬಟ್ ಇಲ್ಲಿಂದ ನಾವು ತರೋವಂಥದ್ದು hundred percent pure honey.
Okay
Half K G one K ಜಿಯಲ್ಲಿ ಅವೈಲೇಬಲ್ ಇದೆ.
ಓಕೆ ಇದು ಹಾಫ್ ಕೆ ಜಿ ಎಷ್ಟು ma'am?
Trusted thirty ಇಯರ್ಸಿಂದ ಇದೆ. ಹಾಫ್ K ಜಿಗೆ ಒನ್ ಏಯ್ಟಿ ರುಪೀಸ್, ಇದು ಒನ್ ಕೆ ಜಿದು three sixty rupees.
Okay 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 thank you ma'am.
Thank you.
Hi, ನಮಸ್ತೆ ಎಲ್ಲರಿಗೂ. ಸೊ ನನ್ನ ಹೆಸರು ರವಿತೇಜ್ ಅಂತ, ನಾನು hanbal chikki ಓನರ್ ಆಗಿರ್ತೀನಿ. ಸೊ ಬೇಸಿಕಲಿ ನಮ್ಮದು chikki ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದು. ಇಲ್ಲಿ ಟ್ರೆಡಿಷನಲ್ ಪೀನಟ್ ಚಿಕ್ಕಿನ ಮಾಡರ್ನ್ ಮ್ಯಾನುಫ್ಯಾಕ್ಚರ್ ಫೆಸಿಲಿಟಿನಲ್ಲಿ ಮಾಡುವಂಥ ವ್ಯವಸ್ಥೆಗಳನ್ನ ಇಟ್ಕೊಂಡಿದ್ದೀವಿ. It's a live kitchen, ಎಲ್ಲರಿಗೂ ಮ್ಯಾನುಫ್ಯಾಕ್ಚರಿಂಗ್ ಆಗೋದನ್ನು ನೋಡ್ಬೋದು. ಆ್ಯಂಡ್ the speciality ಏನಂದರೆ ಟ್ರೆಡಿಷನಲ್ ಪೀನಟ್ ಚಿಕ್ಕಿನ we give it the thirty forty different ವೆರೈಟಿಗಳಲ್ಲಿ ಕೊಡ್ತೀವಿ. ಆಲ್ಮೋಸ್ಟ್ ಆಲ್ ಆರ್ ನ್ಯಾಚುರಲ್ ಫ್ಲೇವರ್ಸಲ್ಲಿ ಕೊಡುವಂಥದ್ದು. So if we see manufacturing ಹೆಂಗಾಗುತ್ತೆ ಹೇಳಿದ್ರೆ, ಫಸ್ಟ್ ಒಂದು ಬೆಲ್ಲದ ಪಾಕ ರೆಡಿ ಆಗೋವಂಥ ಒಂದು ಮೆಷಿನ್ ಇರುತ್ತೆ. ಸೊ ಅಲ್ಲಿ ಬೆಲ್ಲದ ಪಾಕ ರೆಡಿಯಾಗಿ ಅದಕ್ಕೆ ಬೇಸಿಕ್ ಇಂಗ್ರೀಡಿಯೆಂಟ್ ಏನು ಬೇಕೋ ಅದನ್ನೆಲ್ಲ ಅಲ್ಲಿ ಆ್ಯಡ್ ಮಾಡಿಕೊಂಡು ಬೇಸಿಕಲಿ ಏನಾಗುತ್ತೆ ಹೇಳಿದ್ರೆ, ಫಸ್ಟ್ ಚಿಕ್ಕಿನ ಬಿಸಿ ಬಿಸಿ ಮುದ್ದೆ chikki ರೆಡಿ ಆಗುತ್ತೆ, ಅದನ್ನ ರೋಲಿಂಗ್ ಮಾಡ್ತಾ ಇದ್ದೀವಿ. ಸೊ ರೋಲಿಂಗ್ ಅಂದರೆ ನಥಿಂಗ್ ಬಟ್ ಶೀಟಿಂಗ್ ಮಾಡೋವಂಥದ್ದು ಪ್ರೊಸೆಸ್. ಸೊ ಇದರಲ್ಲಿ ಏನಾಗುತ್ತೆ ಹೇಳಿದ್ರೆ, ಬಿಸಿ ಬಿಸಿ ಚಿಕ್ಕಿನ ಫಸ್ಟ್ ಡಿಫ್ರೆಂಟ್ ರೋಲರ್ಗಳ ಮುಖಾಂತರ ಪಾಸ್ ಮಾಡ್ತೀವಿ. ಸೊ chikki ಏನಾಗುತ್ತೆ ಅವಾಗ ಫ್ಲ್ಯಾಟ್ ಆಗಿ ಒಂದು ಲೇಯರ್ ಆಗಿ ರೆಡಿ ಆಗುತ್ತೆ. For example first two layers ಬಂದು ನಮಗೆ ರೋಲಿಂಗ್ ಆಗುತ್ತೆ, then two layers ಬಂದು ಶೈನಿಂಗ್ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಾಸೆಸ್ ಬಂದು ಬಿಸಿ ಬಿಸಿ ಚಿಕ್ಕಿನ ನಾವು ಕಟ್ಟಿಂಗ್ ಮಾಡ್ತೀವಿ. chikki ಯಾವಾಗಲೂ ಬಿಸಿ ಬಿಸಿ ಇದ್ದಾಗಲೇ ಕಟ್ಟಿಂಗ್ ಮಾಡಬೇಕು. ಕೂಲ್ ಆದಾಗ ಅದು ಕ್ರಂಚಿನೆಸ್ ಬಂದಿರೋದ್ರಿಂದ, ಹಾರ್ಡ್ ಆಗಿರೋದ್ರಿಂದ ಬ್ರಿಟಲ್ ಆಗುತ್ತೆ ಅವಾಗ. ಇವಾಗ ನೀವು ನೋಡ್ತಾ ಇರೋದು ಬೇಸಿಕಲಿ chikki ರೋಲಿಂಗ್ ಶೀಟಿಂಗ್ ಮಾಡ್ತಾ ಇದ್ದೀವಿ ಅದನ್ನ.
Chikki ಒಂದು ಸಲ ರೋಲಿಂಗ್ ಆದ ನಂತರ ಅದನ್ನು ಕಟ್ಟಿಂಗ್ ಮಾಡ್ತೀವಿ. Horizontal cutting as well as vertical cutting. ಬನ್ನಿ,
Sir, ಇದು ಕಟಿಂಗ್ ಪ್ರೋಸೆಸ್ ಯಾವ ಥರ?
ಕಟಿಂಗ್ ಪ್ರೊಸೆಸ್ ಆಗ್ತಾ ಇರುತ್ತೆ. ಸೊ ಇದು so horizontal cutting, next vertical cutting ಆಗುತ್ತೆ.
ಕಟ್ಟಿಂಗ್ ಮಿಷಿನಿಂದ ಕಟ್ಟಿಂಗ್ ಆದ ನಂತರ ಚಿಕ್ಕಿನ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಕಳಿಸ್ತಾರೆ. ಅಲ್ಲೇನಪ್ಪ ಅಂದರೆ chikki ಪೀಸಸ್ಗಳನ್ನ ಸಪ್ರೇಟ್ ಮಾಡಿಬಿಟ್ಟು ಪ್ಯಾಕಿಂಗಿಗೆ ಕಳಿಸ್ತಾರೆ. ನಂತರ
ಟೇಬಲ್ ಕ್ಲೀನ್ ಮಾಡ್ಕೊಳ್ಳಿ, ಟೇಬಲ್ ಕ್ಲೀನ್ ಮಾಡಿ ಶ್ವೇತಾ, ಟೇಬಲ್ ಕ್ಲೀನ್ ಮಾಡ್ಕೊಳ್ಳಿ. ಒಂದ್ಸಲ ಕಟ್ಟಿಂಗ್ ಆಗಿರೋ ಚಿಕ್ಕಿನ ನಾವು ಟ್ರೇಗಳಿಂದ ಎಬ್ಸಿ ಅದನ್ನ ಕೂಲ್ ಮಾಡಬೇಕು. So almost like twenty minute process, it's cool ಆಗುತ್ತೆ. ಕೂಲ್ ಆದ ನಂತರ ಅದನ್ನು ಕ್ವಾಲಿಟಿ ಚೆಕ್ ಮಾಡಿಕೊಂಡು ಕ್ವಾಲಿಟಿ ಲ್ಯಾಬ್ ಇಟ್ಕೊಂಡಿದ್ವಿ. ಕ್ವಾಲಿಟಿ ಚೆಕ್ ಆಗಿ then it goes for packing. Quality pass ಆದರೆ ಪ್ಯಾಕಿಂಗ್ ಆಗುತ್ತೆ. It's a packing machine basically. ಪ್ರತಿ ಚಿಕ್ಕಿಗೂ ರ್ಯಾಪ್ ಮಾಡಿ ಅದನ್ನ ಪ್ಯಾಕ್ ಮಾಡಿ ಸೇಲ್ಸಿಗೆ ಹೋಗುತ್ತೆ.
chikki ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಅದ್ರ ಪಕ್ಕನೇ ಚಕ್ಲಿ ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನೋಡಿ ಇಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ತುಂಬ ನೀಟಾಗಿ ಮತ್ತು hygienic ಆಗಿ ಮೇಂಟೈನ್ ಮಾಡಿದ್ದಾರೆ.
chikki ಜೊತೆ ಚಕ್ಲಿನೂ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಲ್ಲಿ. ಬೇಸಿಕಲಿ ಹಿಟ್ಟು ರೆಡಿ ಮಾಡಿಕೊಂಡು ಅದನ್ನು ಡೋ ನೀಡರ್ ಮುಖಾಂತರ ಡೋ ರೆಡಿ ಮಾಡಿಕೊಂಡು then ಅದನ್ನು ಮೆಷಿನ್ಗೆ ಹಾಕ್ತಿರ್ತೀವಿ. ಸೊ ಆಟೋಮೆಟಿಕ್ ಚಕ್ಲಿ ಮೆಷಿನ್. ಸೊ ಒಂದು ಸಲ ಚಕ್ಲಿ ರೆಡಿ ಆಗಿದ್ದನ್ನು ಎಣ್ಣೆಯಲ್ಲಿ, ಫ್ರೆಶ್ ಎಣ್ಣೆಯಲ್ಲಿ ಕಾಯಿಸಿ ಅದನ್ನ ಪ್ಯಾಕ್ ಮಾಡಿ ಸೇಲ್ ಮಾಡ್ತೀವಿ. Is a process.
ಇಲ್ಲಿ ಹೋದಾಗ ನಾವು ಕೂಡ ಚಕ್ಲಿನ ಪರ್ಚೇಸ್ ಮಾಡಿ ತಂದಿದ್ವಿ. ತುಂಬಾ ಚೆನ್ನಾಗಿತ್ತು. ಮನೇಲಿ ಹೇಗೆ ಮಾಡ್ತೀವೋ ಆ ಥರನೇ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ಎಣ್ಣೆ ಕೂಡ ಚೆನ್ನಾಗಿರೋದು ಯೂಸ್ ಮಾಡೋದ್ರಿಂದ ತುಂಬ ದಿನ ಇಟ್ಟರೂ ಬೇಗ ಹಾಳಾಗಲ್ಲ, ಸ್ಮೆಲ್ ಬರಲ್ಲ, ಎಣ್ಣೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೀವು ಕೂಡ ಈ ಕಡೆ ಹೋದಾಗ ಖಂಡಿತ ಪರ್ಚೇಸ್ ಮಾಡಿ. ನನ್ನ ಮಗಂಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅವನು ತುಂಬಾ ಇಷ್ಟಪಟ್ಟು ತಿಂದ. ನನಗೇನೇ ಬೇಕು ಯಾರಿಗೂ ಕೊಡಬೇಡಿ ಅಂತ ಹೇಳ್ಬಿಟ್ಟು ತಿಂತಿದ್ದ ಅವನು. ಚಕ್ಲಿ ಎಲ್ಲ ಕರ್ದಿದ್ದಾದ ನಂತರ ಪಕ್ಕದಲ್ಲೇ ಪ್ಯಾಕಿಂಗ್ ಯೂನಿಟ್ ಕೂಡ ಇದೆ. ಇಲ್ಲೇನೆ ತಣ್ಣಗೆ ಮಾಡೋಕೆ ಇಟ್ಬಿಟ್ಟು ಪ್ಯಾಕಿಂಗ್ ಕೂಡ ಮಾಡ್ತಾರೆ. ಪ್ಯಾಕಿಂಗು ಅಷ್ಟೇ ನೋಡಿ ಎಷ್ಟು ನೀಟಾಗಿ hygienic ಮೇಂಟೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮಿಸ್ ಮಾಡದೆ ಒಂದ್ಸಲ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ ಟೇಸ್ಟ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.